ಈಗ ಲೇಬರ್ ಸಿಗ್ತಾ ಇಲ್ಲ ಸರ್.
ಹೌದು.
ಈಗ ಯಾರ್ ಹೊಲ ಅದ ಅವ್ರ ಹೊಲ ಮಾರ್ಬೇಕು ಒಂದು, ಮಾರಿ ಹೊಟ್ಟಿ ತುಂಬ್ಕೋಬೇಕು ಒಂದು, ಇಲ್ಲಕಂದ್ರೆ ಅವರೇ ಆಳಾಗಿ ದುಡಿಬೇಕು, ಅರಸನಾಗಿ ಉಣ್ಬೇಕು.
ಹಾ ಹಾ ಹಾ
ಆ ಮಟ್ಟಕ್ಕೆ ನಮ್ಮ ನಾನು ಡ್ರೆಂಚ್ ಮಾಡೋದಾಗ್ಲಿ, ಸ್ಪ್ರೇ ಮಾಡೋದಾಗ್ಲಿ, ಗಿಡಗಳಿಗೆ ಏನೇ ಸಮಸ್ಯೆ ಆದ್ರೂ ಕೂಡ ನಾನು ಇದನ್ನೇ ಯೂಸ್ ಮಾಡ್ತೀನಿ.
ಹಾ ಹಾ ಹಾ
ಇದರಿಂದ ನನಗ ಬಹಳ ಮನಸ್ಸಿಗೆ ಬಹಳ ನೆಮ್ಮದಿಯಾಗಿದೆ. ಭೂಮಿ ತಾಯಿ ಕೂಡ ಅಷ್ಟೇ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾಳೆ ಗೋಕೃಪ ಅಮೃತ ವತಿಯಿಂದ. ಅಯ್ಯೋ, ಆರು ವರ್ಷದ ಗಿಡಕ್ಕೆ ಸೈಡ್ ಹೊಡೆದಿ ಮೂರು ವರ್ಷದ ಗಿಡನೇ ಈ ರೀತಿ ಆಗ್ಬಿಟ್ಟಿದೆ ಸರ್.
ಹಾ ಹಾ ಅಬ್ಬಬ್ಬಬ್ಬಬ್ಬ.
ನಾನು ಇದೊಂದು ಬಹಳ ಹೆಮ್ಮೆಯಿಂದ ಹೇಳ್ಕೊತೀನಿ ಸರ್.
ಹಾ ಹಾ ರೈತ ಬಾಂಧವರಿಗೆ ನಮಸ್ಕಾರ.
ಇದು ಇದು ನಮ್ಮ
ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬು. ಇವತ್ತು ನಾವು ಒಬ್ಬ ವಿಶೇಷ ಯುವ ರೈತನ ಭೇಟಿ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ಆ, ತುಂಬಾ ದಿನದಿಂದ ಗೋಕೃಪಾಮೃತನ ತಯಾರು ಮಾಡ್ತಾ ಇದ್ದಾರೆ. ಅದರ ಬಳಕೆಯಿಂದ ಹಲವಾರು ಪ್ರಯೋಜನಗಳನ್ನು ಪಡಿತಾ ಇದ್ದಾರೆ. ಆ, ಅದನ್ನ ಇವತ್ತು ಕೂಡ ನಮಗೋಸ್ಕರ ಗೋಕೃಪಾಮೃತನ ತಯಾರು ಮಾಡಿ ತೋರಿಸ್ತಾ ಇದ್ದಾರೆ. ಯಾವ ರೀತಿ ಮಾಡ್ಬೇಕು ಮತ್ತು ಅದನ್ನ ಅದರಿಂದ ಏನೇನು ಪ್ರಯೋಜನಗಳಿವೆ ಸಂಪೂರ್ಣ ಮಾಹಿತಿಯನ್ನು ಪಡೆಯೋಣ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ನಮ್ಮ ರೈತರಿಗೆ ಹೇಳಿ.
ನಾನು ಸಂತೋಷ್ ಕುಮಾರ್, ತಂದೆ ಕೇಶವ್ ಚವ್ಹಾಣ್ ಅಂತ. ಈ ಕಲಬುರಗಿ ಜಿಲ್ಲೆ ಕಲಬುರಗಿ ತಾಲೂಕಿನ ಪಕ್ಕದಲ್ಲಿರುವಂತ ಕಣದಾ ಗ್ರಾಮದವನು ನಾನು.
ಹಾ ಸರ್. ಸರ್, ಎಷ್ಟು ವರ್ಷದಿಂದ ಗೋಕೃಪಾಮೃತ ಬಳಕೆ ಮಾಡ್ತಾ ಇದ್ದೀರಿ?
ಸರ್, ನಾನು ನಾಲ್ಕು ವರ್ಷದಿಂದ ಮಾಡ್ತಾ ಇದ್ದೀನಿ
ಸರ್, ಟೋಟಲ್ ಆಗಿ ನಿಮ್ದು ಎಷ್ಟು ಎಕರೆ ತೋಟ ಇದೆ, ಅದರಲ್ಲಿ ಏನೇನು ಬೆಳೆದ್ರಿ?
ಸರ್. ಮೂರ್ ಎಕರೆ ತೋಟ ಇದೆ.
ಹಾ ಸರ್.
ಅದರಲ್ಲಿ ಮಾವು ಇದೆ, ತೆಂಗು ಇದೆ, ನಿಂಬೆ ಇದೆ, ಚೀಕು ಸಪೋಟ ಇದೆ, ರಕ್ತ ಚಂದನ ಇದೆ, ಮತ್ತು ಕೆಂಪು ಸಾಗವಾನಿ ಇದೆ. ಈ ತರ ನಾನಾ ತರದ ಹಣ್ಣು ಹಂಪಲ್ ಗಿಡಗಳು ಇದಾವೆ ಸರ್.
ಅದಕ್ಕೆ ಮುಖ್ಯವಾಗಿ ಇದನ್ನೇ ಜಾಸ್ತಿ ಬಳಕೆ ಮಾಡ್ತೀರಿ?
ಸರ್, ನನ್ನ ಅಮೃತನೇ ಇದೆ, ನನ್ನ ಅಮೃತ ಬಿಂದುನೇ ಇದೆ.
ಹಾ ಸರ್. ಹಾ ಹಾ ಹಾ
ನಾನು ಡ್ರೆಂಚ್ ಮಾಡೋದಾಗ್ಲಿ, ಸ್ಪ್ರೇ ಮಾಡೋದಾಗ್ಲಿ, ಗಿಡಗಳಿಗೆ ಏನೇ ಸಮಸ್ಯೆ ಆದ್ರೂ ಕೂಡ ನಾನು ಇದನ್ನೇ ಯೂಸ್ ಮಾಡ್ತೀನಿ.
ಹಾ ಹಾ ಹಾ
ಇದರಿಂದ ನನಗ ಬಹಳ ಮನಸ್ಸಿಗೆ ಬಹಳ ನೆಮ್ಮದಿಯಾಗಿದೆ. ಭೂಮಿ ತಾಯಿ ಕೂಡ ಅಷ್ಟೇ ನನಗೆ ಸಪೋರ್ಟ್ ಮಾಡ್ತಾ ಇದ್ದಾಳೆ ಗೋಕೃಪ ಅಮೃತ ವತಿಯಿಂದ.
ಹಾ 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 ಸರ್, ಇದನ್ನ ಯಾವ ರೀತಿ ತಯಾರು ಮಾಡ್ಬೇಕು ಮತ್ತೆ ಏನೇನ್ ಬೇಕಾಗ್ತವೆ ಒಂದ್ಸತಿ ಹೇಳಿ.
ಸರ್, ಇದಕ್ಕೆ ಏನು ಬೇಕಾಗಲ್ಲ. ಇದಕ್ಕೆ ಬಹಳ ಎಲ್ಲ ಕ ಬಹಳ ಕಡಿಮೆ ಖರ್ಚಿನಲ್ಲಿ ಆಗುವಂತ ದಿವ್ಯ ಔಷಧಿ ಇದು. ಇದಕ್ಕೆ ನಮ್ಗೆ ಸಾವಯವ ಬೆಲ್ಲ ಎರಡು ಕೆಜಿ, ಆ ದೇಸಿ ಆಕಳ ಮಜ್ಜಿಗೆ ಎರಡ್ ಲೀಟ್ರು ಹಾಗೂ ಒಂದು ಲೀಟರ್ ಕಲ್ಚರ್.
ಹಾ ಸರ್. ಹಾ ಸರ್.
ಗೋಪಾಲ್ ಭಾಯ್ ಸುತಾರಿಯಾ, ಗುಜರಾತಿನ ಗೋಪಾಲ್ ಭಾಯ್ ಸುತಾರಿಯಾ ಸರ್ ಅವರು ಇಲ್ಲಿ ನಮ್ಮ ಬಸವರಾಜ್ ಪಾಟೀಲ್ ಸೇಡಂ ಅವರು ನಮ್ಮ ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿ ಒಂದು ಕಾರ್ಯಕ್ರಮ ಇಟ್ಕೊಂಡಾಗ ಅಲ್ಲಿಂದ ನಾನು ಅದರ ಸಂಪೂರ್ಣ ಮಾಹಿತಿಯನ್ನು ಪಡೆದುಕೊಂಡು ಅಲ್ಲಿ ನಮಗೆ ಪ್ರಭು ಸ್ವದೇಶಿ ಅನ್ನೋರು ಭೇಟಿ ಆದರು. ಅವರ ಮುಖಾಂತರ ನಾವು ಒಂದು ಲೀಟರ್ ಗೋಕೃಪ ಅಮೃತನ ತಂದೆ ನೋಡ್ದಿವಿ. ಮೊದ್ಲಿಗೆ ಏನೇನೋ ಅನಿಸ್ತಿತ್ತು, ಹೆಂಗಾತದ, ಹಿಂಗ ಆಗಕ್ ಸಾಧ್ಯ ಇಲ್ಲ, ಆ ರೀತಿ ನಮಗ್ ಆಗ್ತಿತ್ತು. ಇಲ್ಲ, ನಂದು ಹೊಲ ಇದೆ ನೋಡ್ಬೇಕು, ಚಾಲೆಂಜ್. ಅಲ್ಲಿಂದ ಇಲ್ಲಿ ಬಂದ್ ಕೆಸಿಂದ ನಮ್ಮ ಗೋವುಗಳ ಬಗ್ಗೆ ಎಷ್ಟೊಂದು ಮಾಹಿತಿ ಕೊಡ್ತಾರೆ, ಎಷ್ಟೊಂದು ಎಷ್ಟೊಂದು ಇದು ಇದೆ, ನಾವ್ ಯಾಕೆ ಮಾಡ್ಬಾರ್ದು ಅನ್ನೋದು ದೃಷ್ಟಿಯಿಂದ ಇಟ್ಕೊಂಡು ನಾನ್ ತಂದ್ ಕೆಸಿಂದ ಒಂದ್ ಬ್ಯಾರಲ್ ಮಾಡ್ದೆ.
ನಾವ್ ಯಾಕೆ ಮಾಡಬಾರ್ದು,
ಮಾಡ್ದಾಗ ಮೊದಲನೇ ದಿನ ಮಾಡ್ದೆ, ಎರಡನೇ ದಿನ ಕಲ್ಸೋತ್ತಿಗೆ ಸ್ವಲ್ಪ ಸ್ಮೆಲ್ ಬಂತು. ಈ ರೀತಿ ಸ್ಮೆಲ್ ಬರಕ್ ಸ್ಟಾರ್ಟ್ ಆಯ್ತು. ಇದೇನಪ್ಪಾ ಅಂತ ಕೆಸಿಂದ ರಸ್ತೆಗೆ ಹೋಗೋ ಬರೋರೆಲ್ಲ ಕೇಳ್ತಾ ಇದ್ರು, ಏನ್ ಮಾಡ್ತಾ ಇದ್ಯಪ್ಪ, ಏನು ಸ್ಮೆಲ್ ಬರುತ್ತೆ, ಏನು ವಾಸನೆ ಬರುತ್ತೆ ಅಲ್ಲ ಅಂತ.
ಹಾ ರೀ.
ಇಲ್ಲ, ಏನೋ ಒಂದು ಪ್ರಯೋಗ ಮಾಡ್ತಾ ಇದ್ದೀನಿ ನೋಡೋಣ ಅಂತಂದೆ. ಅಲ್ಲಿಂದ ನಾನು ಏನ್ ಮಾಡ್ದೆ, ಒಂದ್ ಬಕೆಟ್ ತಗೊಂಡೆ. ಬಕೆಟ್ ಅಲ್ಲಿ ತುಂಬ್ಕೊಂಡ್ ಕೇಸಿಂದ ಡ್ರಿಂಚ್ ಮಾಡ್ದೆ, ಗಿಡದ ಬಡ್ಡಿಗೆ ಹಾಕ್ದ.
ಹಾಂ ರೀ.
ಹಾಕಿದ ನಂತರ ಹಾಕಿ ಎರಡರಿಂದ ಮೂರ್ ದಿನಕ್ಕೆ ನಂತರ ಅಲ್ಲಿ ಎಲ್ಲಾ ಕಪ್ಪಾಗ್ತಾ ಇತ್ತು, ಹಸಿ ತೇವಾಂಶ ಇತ್ತು.
ಹ್ಮ್.
ತೇವಾಂಶದ ಹಾಕಿ ನಂತರ ಮತ್ತೆ ನೀರ್ ಬಿಟ್ಟೆ. ಬಿಟ್ಟಾಗ ಪೂರ್ತಿ ಬಡ್ಡಿಯಲ್ಲಿ ಎಲ್ಲ ಒಂದು ಒಂದ್ ತರ ಮಣ್ಣು ಆಗ್ಬಿಡ್ತು.
ಹ್ಮ್.
ಇದೇನು ಒಂದ್ ವಿಚಿತ್ರ ಆಯ್ತಲ್ಲ ಅಂತ ಕೇಸಿಂದ, ಹಾಗೂ ಗಿಡದ ಬಡ್ಡೆಗಳ ಕೂಡ ಸ್ವಲ್ಪ ದಪ್ಪ ಆಗ ಸ್ಟಾರ್ಟ್ ಆದವು. ಇದನ್ ಬಿಡ್ಬಾರ್ದಂತ ಹೇಳಿ ಕೇಸಿಂದ ಅವತ್ತಿನ ಹಿಡಿದು ಇವತ್ತಿನ ತನ ನಾನು ಒಂದು ಬ್ಯಾರಲ್ ಇಂದ ಸ್ಟಾರ್ಟ್ ಮಾಡ್ದವ್ ಸರ್. ಸುಮಾರು ಹತ್ತು ಬ್ಯಾರಲ್ ಇದಾವೆ.
ಹಾಂ ರೀ.
ಹತ್ತು ಬ್ಯಾರಲ್ ಮಾಡಿ ಒಂದ್ ಎಕರೆಯಲ್ಲಿ ನಾನು ಹಣ್ಣು ಹಂಪಲ್ ಹಚ್ಚಿದವನು ಮೂರ್ ಎಕರೆ ತನ ಹೋಗ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಇದರಿಂದ ಬಹಳ ಉಪಯೋಗ ಇದೆ ರೈತರಿಗೆ, ಬಹಳ ಅನುಕೂಲ.
ಹಾಂ.
ಅಂದ್ರೆ ಈಗ ನಾನು ತೊಗರಿ ಹಾಕಿದ್ದೆ, ಸ್ವಲ್ಪ ಗಿಡಗಳ ಮಧ್ಯದಲ್ಲಿ ಸ್ವಲ್ಪ ಜಾಗ ಇದ್ದಲ್ಲಿ ತೊಗರಿ ಹಾಕಿದ್ದೆ ಸರ್. ಇಡೀ ನಮ್ಮ ಆಜು ಬಾಜು ಇದ್ದವ್ರೆಲ್ಲಾರು ಇಷ್ಟು ಹುಳ ಬಂದು, ಇಷ್ಟು ಕಿಡಿ ಬಂದು, ಇಷ್ಟು ಹುಳ ಬಂದವ, ಅದೇ ಎಣ್ಣೆ ಹೊಡಿಬೇಕು, ಇದೇ ಎಣ್ಣೆ ಬೇಕು ಹೊಡಿಬೇಕಂತ ಮಾಡ್ತಾ ಇದ್ರು. ಅದನ್ನ ಏನು ಮಾಡ್ಲಿಲ್ಲ. ನಾನ್ ಗೋಕೃಪಾಮೃತ ಹದಿನಾರು ಲೀಟರ್ ಪಂಪಿಗೆ ಮೂರರಿಂದ ನಾಲ್ಕು ಲೀಟರ್ ಹಾಕೋದು, ಸ್ಪ್ರೇ ಮಾಡೋದು.
ಹಾಂ ರೀ. ಸ್ಪ್ರೇ ಮಾಡೋದು.
ಅದರಿಂದ ಒಂದು ಒಂದು ಕಿಡಿನೂ ಬರ್ಲಿಲ್ಲ ನನ್ನ ತೊಗರಿಗೆ.
ಹಾಂ ಹಾಂ ಹಾಂ.
ಏ ಯಾವುದೇ ರೀತಿಯ ಕೀಟ ಬಾಧೆ ಬರ್ಲಿಲ್ಲ, ಯಾವುದೇ ರೀತಿಯ ರೋಗ ರುಜಿನಗಳು ಬರ್ಲಿಲ್ಲ. ಇನ್ನೊಂದ್ ಇದ್ರ ವಿಶೇಷತೆ ಏನಪ್ಪಾ ಅಂದ್ರ, ಆ ತೊಗರಿ ಬೆಳೆಯುವಂಥದ್ದು ಏ ಏನ್ ತೊಗರಿ ಬೆಳೆ ಸೀಸನ್ ಮುಗೀತದಲ್ಲ, ಮುಕ್ತಾಯ ಹಂತಕ್ಕೆ ಲಾಸ್ಟ್ ತೊಗರಿ ಬೆಳೆದ ನಮ್ಮ ಊರಲ್ಲಿ ನಾನೇ ಸರ್.
ಹಾಂ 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 ಹಾಂ.
ಹಾ, ಆದ್ರ ನಂತರ ಅದು ಹಾಗೆ ಒಂದ್ ಹದಿನೈದ್ ದಿನಕ್ ನಂತರ ನಾನ್ ಸ್ಪ್ರೇ ಮಾಡಕ್ ತಯಾರ್ ಸ್ಪ್ರೇ ಮಾಡ್ದೆ. ಹಂತ ಹಂತವಾಗಿ ಮಾಡ್ದಾಗ ಎಲ್ಲರ್ಕಿಂತ ಮೊದಲ್ ಕಟಾವಾಗಿ ತೊಗರಿನೇ ನಂದು
ನಿಮ್ದೇ ಲಾಸ್ಟ್ ಬಿತ್ತಿದ್ದು ಎಲ್ಲರ್ಕಿಂತ ಲಾಸ್ಟಿಗೆ, ಕಟಾವಾಗಿದ್ದು ಎಲ್ಲರ್ಕಿಂತ ಮೊದಲು.
ಲಾಸ್ಟ್ ಎಲ್ಲರ್ಕಿಂತ ಅಷ್ಟ.
ಹಾಂ ಹಾಂ.
ಹಾ, ವಿವಿಧ ಗ್ರಾಮಗಳಿಂದ ವಿವಿಧ ರೀತಿಯ ರೈತರು, ಯುವ ರೈತರಾಗಿರ್ಬೋದು ಅಥವಾ ಹಳೆಯ ರೈತರಾಗಿರ್ಬೋದು, ಒಕ್ಕಲ್ತನ ಮಾಡೋರು ಪ್ರತಿಯೊಬ್ರು ಬಂದು, ಈವನ್ ಬಿಸ್ನೆಸ್ ಮ್ಯಾನ್ ಕೂಡ ಬಂದು, ಆ ಸರ್ಕಾರಿ ಅಧಿಕಾರಿಗಳು, ತೋಟಗಾರಿಕೆ ಇಲಾಖೆ ಆಗಿರ್ಬೋದು, ಕೃಷಿ ಇಲಾಖೆದವರು, ಎಲ್ಲಾ ಮಟ್ಟ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹಾಗೂ R D P R Bengaluru ವತಿಯಿಂದನೂ ಒಂದು ಕಮಿಟಿ ಬಂದಿತ್ತು ಸರ್.
ಹಾಂ. ಹಾಂ ಹಾಂ.
ಬಂದ್ ಕೇಸಿಂದ ಎಲ್ಲಾ ಡ್ರೋನ್ ಕ್ಯಾಮ್ರಾ ಮುಖಾಂತರ ಎಲ್ಲಾ ಸರ್ಚ್ ಮಾಡ್ಕೊಂಡು ಹೋಗಿದ್ದಾರೆ. ಅದಕ್ಕೆ ನನಗೆ ಇಷ್ಟು ಮನ್ಸಿಗೆ ತೃಪ್ತಿ ಅನಿಸುತ್ತೆ. ಗೋಪಾಲ್ ಭಾಯ್ ಸುತಾರಿ ಅವರಿಗೆ ತುಂಬಾ ತುಂಬಾ ಹೃದಯದಿಂದ ಧನ್ಯವಾದಗಳು. ಯಾಕಂದ್ರೆ ನಮ್ಮಂತ ರೈತರಿಗೆ, ಯುವ ರೈತರಿಗೆ ಈ ರೀತಿಯ ಒಂದು ದಿವ್ಯ ಔಷಧಿಯನ್ನು ಕೊಟ್ಟಿದ್ದಾರೆ. ಯಾಕಂದ್ರೆ ಈ ಕಾಲಮಾನದಲ್ಲಿ ಏನೇ ಊಟ ಮಾಡಿದ್ರು ಕೂಡ ಟೇಸ್ಟ್ ಇಲ್ಲ, ಏನೇ ಮಾಡಿದ್ರು ಕೆಮಿಕಲ್ ಕೆಮಿಕಲ್ ಅದಕ್ಕೆ ಕೆಮಿಕಲ್ ಇಂದ ಏನ್ ಮಾಡೋದಪ್ಪ ಅಂತ ಕೇಸಿಂದ ಯೋಚನೆ ಮಾಡ್ತಾ ಇದ್ದಾಗ ದೇವರ ರೂಪದಲ್ಲಿ ಬಸವರಾಜ್ ಪಾಟೀಲ್ ಸೇಡಂ ಅವರ ಒಂದು ಕೃಪಾ ಆಶೀರ್ವಾದದಿಂದ ನಮಗ್ ಒಳ್ಳೆ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಇದೆ ಬರ್ಬೇಕಂತ ಆಹ್ವಾನ ಬಂದಾಗ ಹೋಗಿದೀವಿ.
ಎಲ್ಲಾನು ಕೆಮಿಕಲ್ ತಿಂದಂಗೆ.
ಅಲ್ಲಿ ನೋಡಿ ಅವತ್ತಿನ ಹಿಡಿದು ಇವತ್ತಿನ ತನಕ ಬಹಳ ಬಹಳ ಪಾವನಾಗಿದ್ದೀವಿ ನಾವು.
ಸರ್, ಇದನ್ನ ಯಾವ ರೀತಿ ತಯಾರು ಮಾಡ್ಬೇಕು ಒಂದ್ಸತಿ ತೋರಿಸ್ರಿ.
ಆಯ್ತಾಯ್ತು, ಬನ್ನಿ ಸರ್, ಬನ್ನಿ. ಈಗ ನಾನು ಈ ಬ್ಯಾರಲ್ ಅಲ್ಲಿ ಮೊದಲು ಕೂಡ ಕಲ್ ಇದು ಗೋಕೃಪಾಮೃತ ಮಾಡಿದ್ದೀನಿ, ಬಳಕೆ ಮಾಡ್ಕೇಸಿಂದ ಸ್ವಲ್ಪ ಇಟ್ಕೊಂಡಿದ್ದೀನಿ, ಸ್ವಲ್ಪ ಉಳಿಸಿದ್ದೀನಿ.
ಹ್ಞೂ ರೀ. ಸ್ವಲ್ಪ ಉಳಿಸಿರಿ. ಹಾಂ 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 ಹಾಂ
ನನ್ನ ಕಲ್ಚರ್ ಹಾಕುವ ಅವಶ್ಯಕತೆ ಇಲ್ಲ
ಇಷ್ಟನ್ನು ಬೇಕಾಗಲ್ಲಲ್ಲ ಸರ್, ಯಾರಾದ್ರೂ ಹೊಸ್ದಾಗಿ ಮಾಡ್ಬೇಕಂದ್ರೆ ಒಂದ್ ಒಂದ್ ಲೀಟರ್ ಕಲ್ಚರ್ ಇದ್ರೆ ಸಾಕು.
ಸರ್. ಬೇಕು ಸರ್, ಒಂದು ಲೀಟರ್ ಒಂದು ಲೀಟರ್ ಆದ್ರೆ ಸಾಕು ಸರ್ ಹೊಸಬ್ರಿಗೆ ಮಾಡೋರಿಗೆ.
ಹಾಂ
ಈಗ ನಾವು ಆಲ್ರೆಡಿ ಇದರಲ್ಲಿ ಉಪಯೋಗ ತಕೊಂಡಿದೀವಲ್ಲ, ಒಂದು ಸ್ವಲ್ಪ ಒಂದು ಹದಿನೈದರಿಂದ ಇಪ್ಪತ್ತು ಲೀಟರ್ ಇದೆ, ಅದು ಇನ್ನೂ ಒಳ್ಳೆ ರೀತಿಯಲ್ಲಿ ಸ್ಟ್ರಾಂಗ್ ಆಗುತ್ತೆ ಸರ್.
ಹಾಂ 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 ಹೌದು ಹೌದು ಸರ್.
ಇದಕ್ಕೆ ನಮ್ ಖರ್ಚು ಬೇಕು ಹತ್ತೋದಿಲ್ಲಲ್ಲ, ಅದ್ರ ಸಲುವಾಗಿ ಈಗ ಹೊಸದಾಗಿ ಮಾಡ್ತಾ ಇದ್ದೀನಿ ಸರ್.
ಹಾಂ
ಅದಕ್ಕೆ ನಾನು ಈಗ ಎರಡ್ ಕೆಜಿ ಬೆಲ್ಲ ಕೂಡ ನಾನು ನಾನು ಕಲಿಸ್ಕೇಸಿಂದ ಈಗ ಕರಿಬೆ ಕರಿ ಬೆಲ್ಲ, ಆರ್ಗ್ಯಾನಿಕ್ ಬೆಲ್ಲ, ಪ್ಯೂರ್ ಆರ್ಗ್ಯಾನಿಕ್ ಬೆಲ್ಲ ಇದ್ರೆ ಮಾತ್ರ ಗೋಕೃಪಾಮೃತ ಮಾಡಿ, ಇಲ್ಲ ಗೋಕೃಪ ಯಾವುದೇ ಬೆಲ್ಲ ಹಾಕೇಸಿಂದ ನಮ್ದು ಆಗಿಲ್ಲ ಅಂತ ಕೇಸಿಂದ ಅಪಪ್ರಚಾರ ಮಾಡೋದು ಬೇಡ.
ಕರಗಿಸಿಟ್ಟಿರಿ. ಹಾಂ ಹೌದು ಸರ್.
ಅದ್ರ ಸಲುವಾಗಿ
ಮಜ್ಜಿಗೆ ಸರ್, ಮಜ್ಜಿಗೆನು ನಾಟಿ ಹಸುವಿಂದೇ ಬೇಕು, ಬೇರೆ ನಡೆಯಲ್ಲ.
ದೇಸಿ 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 ಜವಾರಿ ಆಕಳ ಮಜ್ಜಿಗೆನೆ ಎರಡ್ ಲೀಟರ್, ಇದನ್ನು ಎರಡರಿಂದ ಮೂರ್ ದಿನದ ಒಳಗಡೆ ಇದ್ರು ಕೂಡ ನಡೀತೆ, ಕೆಲಸ ಮಾಡುತ್ತೆ.
ಹಾಂ ಸರ್. ಹಾಂ ಹಾಂ ಹಾಂ
ಅದ್ರ ಸಲುವಾಗಿ ಈಗ ಆಲ್ರೆಡಿ ನಾನು ಕಲ್ಚರ್ ಹಾಕಿದ್ದೀನಿ.
ಹಾಂ
ಈಗ ಎರಡ್ ಕೆಜಿ ಬೆಲ್ಲವನ್ನು ನಾನು ನೀರಲ್ಲಿ ಕಲಿಸಿ ಹಾಕ್ತಾ ಇದ್ದೀನಿ, ಡ್ರಮ್ಮಿಗೆ ಹಾಕ್ತಾ ಇದ್ದೀನಿ. ಈ ರೀತಿ ಹಾಕಿದ ನಂತರ ಕೋಲನ್ನು ತೆಗೆದು ಅದಕ್ಕೆ ಸ್ವಲ್ಪ ಅಗಾಡಿಸ್ತೀನಿ. ಈ ರೀತಿ ಕಲಿಸಿದ ನಂತರ ಇದರಲ್ಲಿ ಗೋಕೃಪಾಮೃತ ಕಲ್ಚರ್ ಮತ್ತು ಬೆಲ್ಲ ಎರಡು ಮಿಕ್ಸ್ ಆಗಿದೆ. ಈಗ ನಾನು ದೇಸಿ ಆಕಳ ಮಜ್ಜಿಗೆ ಎರಡು ಲೀಟರ್ ಇದು ನಿನ್ನೆದಿದೆ, ಇದನ್ನು ಈಗ ಹಾಕ್ತಾ ಇದ್ದೀನಿ.
ಹಾಂ ಈ ರೀತಿ ಹಾಕ್ಬಿಟ್ಟು ಇದಕ್ಕೆ ನೀರು ತುಂಬ್ಸೋದಾ?
ಹಾ ಸರ್, ಇದು ಈಗ ಈಗ ಇದು ಕಲಿಸ್ಬೇಕು ಸರ್, ಕೋಲ್ ಮುಖಾಂತರ ತಳಗನೆ ಕಲಿಸ್ಬಿಡ್ಬೇಕು.
ಹಾಂ ಹಾಂ ರೀ.
ಈ ರೀತಿ ಗಡಿಯಾದ ಆಕಾರ ಎಡದಿಂದ ಬಲಕ್ಕೆ ತಿರುಗಿಸ್ತಾ ಇರ್ತೀನಿ ಸರ್, ಒಂದೇ ಒಂದೇ ಸವನೆ.
ಹಾಂ ರೀ.
ಈ ರೀತಿ ಮಾಡಿ ಒಂದು ನಿಮಿಷ ಬಿಡ್ತೀನಿ ಸರ್ ನಾನು.
ಹಾಂ
ಒಂದು ನಿಮಿಷ ಆದ ನಂತರ ಸಂಪೂರ್ಣವಾಗಿ ಶುದ್ಧ ನೀರು, ಶುದ್ಧವಾದ ನೀರನ್ನು ಹಾಕ್ತಾ ಇದ್ದೀನಿ.
ಈ ರೀತಿ ತುಂಬಿಸ್ಬಿಟ್ಟು ದಿನ ತಿರುಗಿಸ್ತಾ ಇರೋದ್ರಿ.
ದಿನ ಬೆಳಗ್ಗೆ ಸಾಯಂಕಾಲ, ಬೆಳಗ್ಗೆ ಸಾಯಂಕಾಲ ಒಂದರಿಂದ ಎರಡು ನಿಮಿಷ ಗಡಿಯಾರದ ಆಕಾರವಾಗಿ ತಿರುಗಿಸ್ತಾ ಇರ್ತೀನಿ.
ಹಾಂ ರೀ.
ಆರನೇ ದಿನಕ್ಕೆ ರೆಡಿ ಆಗಿರುತ್ತೆ, ಐದರಿಂದ ಆರನೇ ದಿನಕ್ಕೆ ರೆಡಿ ಆಗಿರುತ್ತೆ.
ರೆಡಿ ಆಗುತ್ತೆ. ಹಾಂ ಸರ್.
ಏಳನೇ ದಿನಕ್ಕೆ ಆರನೇ ದಿನಕ್ಕೆ ಬಳಕೆ ಮಾಡಬಹುದು.
ಈಗ ಸಾಮಾನ್ಯವಾಗಿ ಎಲ್ಲರೂ ತಯಾರು ಮಾಡ್ತಾರೆ.
ಹ್ಮ್
ತಯಾರಾಗಿದೆ ಅಂತ ಕಂಡಿಡಿಯೋಕೆ ಯಾವ ಥರ ಕಂಡಿಡ್ಬೇಕು?
ಸರ್, ಅದು ತಯಾರಿ ಆಗಿದೆ ಯಾವ ರೀತಿ ಅಂದ್ರೆ ಈ ರೀತಿ ಪರದೆ ಬರುತ್ತೆ ಸರ್.
ನೋಡಿ ಸರ್, ಈ ರೀತಿ ಈ ಆಕಾರಕ್ಕೆ ಬಂದಿದೆ ಅಂದ್ರೆ ರೆಡಿ ಆಗಿದೆ ಅಂತ ಅರ್ಥ ಸರ್.
ಹಾಂ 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 ರೆಡಿ ಆಗಿದೆ ಅಂತ ಅರ್ಥ.
ಈಗ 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 ನಾನು ಜ ಇವಾಗ ನಾನು ಬಳಕೆ ಮಾಡ್ಬೋದು ಸರ್.
ಹಾಂ ಹಾಂ
ಇವಾಗ ನಾನು ಮಾವಿನ ಗಿಡಕ್ಕೆ ನಾನು ಬಳಕೆ ಮಾಡಕ್ ಸಿದ್ಧನಾಗಿದ್ದೇನೆ ಸರ್. ನಾನು ಮಾವಿನ ಗಿಡಕ್ಕೆ ಒಂದ್ ಹದಿನಾರು ಲೀಟರ್ ಡಬ್ಬಿ ಇದೆ.
ಹಾಂ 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 ಇದಕ್ಕೆ ಹಾಕಿ ಸ್ಪ್ರೇ ಮಾಡ್ಬೇಕು.
ಈ ಹದ್ ಈ ಈ ಹದಿನಾರು ಲೀಟರ್ ಕ್ಯಾನಿಗೆ ನಾನು ಮೂರ್ ಲೀಟರ್ ಅನ್ನು ಗೋಕೃಪಾಮೃತ ಹಾಕಿ ಸ್ಪ್ರೇ ಮಾಡ್ತೀನಿ.
ಹಾಂ ಹಾಂ
ಬೆಳಗ್ಗೆ ಮತ್ತು ಸಾಯಂಕಾಲ ಮಾಡ್ತೀನಿ ಸರ್. ನಾನು ಯಾವತ್ತು ಸ್ಪ್ರೇ ಮಾಡೋದು ತಂಪೊತ್ನಾಗೆ ಮಾಡ್ತೀನಿ ಸರ್.
ತಂಪೊತ್ತಿನಾಗೆ ಮಾಡ್ಬೇಕು.
ಯಾವುದೇ ಸ್ಪ್ರೇ ಆಗ್ಲಿ ಬೆಳಗ್ಗೆ ಒಂಬತ್ತು ಗಂಟೆ ಒಳಗೆ ಮಾಡ್ತೀನಿ, ಸಾಯಂಕಾಲ ನಾಲ್ಕು ಗಂಟೆನಿಂದ ಏಳು ಗಂಟೆ ತನಕ ಮಾಡ್ತೀನಿ ಸರ್ ನಾನು.
ಹ್ಮ್. ಹೌದು ಹೌದು. ಹಾಂ ಹಾಂ ನೋಡ್ಬೋದು ಫ್ರೆಂಡ್ಸ್, ಗೋಕೃಪಾಮೃತ ಸಂಪೂರ್ಣವಾಗಿ ರೆಡಿ ಆದಾಗ ಈ ರೀತಿ ಕಾಣ್ತದೆ. ಮತ್ತು ನಾವು ಇದನ್ನ ಒಂದ್ಸತಿ ಕೋಲ್ನಿಂದ ತಿ- ತಿರುಗಿಸಿದಾಗ ಒಂಥರ ಚಟ್ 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 ಅನ್ನೋ ಶಬ್ದ ಕೇಳಿ ಬರ್ತಾ ಇದೆ. ಅಂದ್ರೆ ಆ ಗುಳ್ಳೆಗಳು ಒಡೆಯೋ ಶಬ್ದ ಕೇಳಿ ಬರ್ತದೆ. ಯಾವಾಗ್ಲೂ ಇದು ಕಿವಿ ಕೊಟ್ರೆ ಜೀ ಅಂತ ಒಂದು ಶಬ್ದ ಬರ್ತಾನೆ ಇರ್ತದೆ. ಆ ರೀತಿ ಇದ್ರೆ ಗೋಕೃಪಾಮೃತ ಒರಿಜಿನಲ್ ಅಂತ ತಿಳ್ಕೊಬೋದು. ಆ, ಕೆಲವೊಬ್ರು ಇದನ್ನ ಕಲಸಿ ಸುಮಾರು ದಿನ ಇಟ್ಟಿರ್ತಾರೆ. ಆ ರೀತಿ ಇಡೋದ್ರಿಂದ ಸ್ವಲ್ಪ ಹಾಳಾಗೋ ಚಾನ್ಸ್ ಇರ್ತದೆ. ಮತ್ತು ಇದನ್ನ ನಲವತ್ತು ದಿನದ ಒಳಗೆ ಇದನ್ನ ಬಳಕೆ ಮಾಡಿ ಮತ್ತೆ ಇದನ್ನ ತಯಾರಿ ಮಾಡ್ಕೋಬೇಕು. ನಲವತ್ತು ದಿನ ಆದ್ಮೇಲೆ ಇದ್ರ ಪವರ್ ಕೂಡ ಕಡಿಮೆ ಆಗ್ತದೆ. ನೀವು ಯಾರ ಹತ್ರ ಆದ್ರೂ ಕಲ್ಚರ್ ತರಕ್ ಹೋದಾಗ ಅದನ್ನ ಗಮನದಲ್ಲಿಟ್ಕೋಬೇಕು.
ಸರ್ ಇನ್ನೊಂದು ವಿಶೇಷತೆ, ಇದು ನಲ್ವ ಈ ರೀತಿ ನಾವು ಸಾಯಂಕಾಲ ಬೆಳಗ್ಗೆ ಕೋಲ್ ತಿರ್ಸ್ಕೋದ್ದಾರೆ ಇದಕ್ಕೆ ವ್ಯಾಲಿಡಿಟಿ ಅನ್ನೋದೇ ಇಲ್ಲ ಅಂತ ನನಗನ್ನಿಸುತ್ತೆ ನನ್ನ ಸ್ವಂತ ಅನುಭವದ ಪ್ರಕಾರ.
ಹಾ ಸರ್. ಹಾ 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 ಹೌದು ಹೌದು.
ಯಾಕಂದ್ರೆ ಸರ್ ಅದು ಲಾಸ್ಟ್ ಬ್ಯಾರಲ್ ಇದೆಯಲ್ಲ, ಆ ತೆಂಗಿನ ಗಿಡದ ಹತ್ರ ಬ್ಯಾರಲ್ ಇದೆಯಲ್ಲ, ಆ ಬ್ಯಾರಲ್ಲು ನಾ ಹೋದ್ ವರ್ಷ ನಾನು ಏನ್ ಮಾಡಿದೆ ಅಂದ್ರೆ ಮಳೆಗಾಲ ಹೆಚ್ಚಿಗಾಯ್ತು.
ಹಾ ಸರ್. ಹಾ ಸರ್. ಹಾ ಹಾ ಹಾ
ಮಳೆಗಾಲ ಹೆಚ್ಚಿಗಾದಾಗ ಈ ಡ್ರಮ್ ಈ ಡ್ರಮ್ಮಿಗೆ ನಾನು ಕೋಲು ತಿರುಗಿಸಿಲ್ಲ, ಏನೂ ಇಲ್ಲ.
ಹಾ ಹಾ ಹಾ
ನಲ್ವತ್ತು ದಿನ ಆಗ್ಬಿಟ್ಟಿದೆ, ವೇಸ್ಟ್ ಆಗಿರ್ತದೆ ಅಂತ ಹೇಳಿದ್ದಾರೆ ನಮ್ ಗೋಪಾಲ್ ಭಾಯ್ ಸುತಾರಿ ಅವರು.
ಹಾ
ಅದಕ್ಕೆ ಸುಮ್ಮನೆ ಬಿಟ್ಬಿಟ್ಟೆ. ಇದರಲ್ಲಿ ದ್ವಾಮಿ ಆಗಿದ್ದು ಬಹಳಷ್ಟು ಘಾಟ್ ಸ್ಮೆಲ್ ಬರ್ತಿತ್ತು.
ಹಾ
ಆ ಸ್ಮೆಲ್ಲಿಗೆ ಇಲ್ಲಿ ಯಾರು ಕೂಡ ಮಂಜ ಕೂಡ್ತಿದ್ದಿಲ್ಲ.
ಹಾ
ಆ ಮಟ್ಟಕ್ಕೆ ಬಂದಾಗ ನಾನು ಏನ್ ಮಾಡ್ಬಿಟ್ಟೆ, ಇದೇ ನನ್ ಪ ಹಿಂದ್ಗಡೆ ಕಾಣಿಸ್ತಕ್ಕಂತಹ ಈ ತೆಂಗಿನ ಗಿಡಕ್ಕೆ ಈ ಬ್ಯಾರಲ್ ತೊಳೆದ್ ಬಿಡೋಣ, ಬಹಳ ದಿನ ಆಯ್ತು, ಮೂರ್ನಾಲ್ಕು ತಿಂಗಳಾಯ್ತು ಅಂತ ಕೆಸಿಂದ ಬಿಟ್ಟಾಗ ಇದಕ್ಕೆ ಚೆಲ್ಲಿವಿ ಸರ್.
ಹಾ ರೀ. ಇದಕ್ಕೆ ಚೆಲ್ಲಿರಿ. ಹಾ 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 ಹಾ
ಇದು ಚೆಲ್ಲಿ ಚೆಲ್ಲಿ ಬ್ಯಾರಲ್ ತೊಳೆದು ಇಟ್ಬಿಟ್ಟಿವಿ.
ಹಾ ರೀ.
ನಮ್ ತಲೆಗೆ ಏನು ಇದು ಏನೋ ಇದ್ರೊಳಗ ವೇಸ್ಟ್, ಉಪಯೋಗ ಇಲ್ಲ ಅಂತ ಅನ್ಕೊಂಡಿದ್ದೆ.
ವೇಸ್ಟ್, ಅದು ಉಪಯೋಗ ಇಲ್ಲ. ಹಾ ಹಾ ರೀ.
ಆದ್ರ ಇದು ಯೋ ಆರು ವರ್ಷದ ಗಿಡಕ್ಕೆ ಸೈಡ್ ಹೊಡೆದಿ ಮೂರು ವರ್ಷದ ಗಿಡನೇ ಈ ರೀತಿ ಆಗ್ಬಿಟ್ಟಿದೆ ಸರ್.
ಅಬ್ಬಬ್ಬಬ್ಬಬ್ಬ.
ನಾನು ಇದೊಂದು ಬಹಳ ಹೆಮ್ಮೆಯಿಂದ ಹೇಳ್ಕೊತೀನಿ ಸರ್, ಇದು ನನ್ನ ಅನುಭವದ ಮಾತು.
ಹಾ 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 ಸರ್.
ಈ ಗಿಡ ಈಗ ನಾ ಈಗ ಇಡೀ ನಂದು ಒಂದು ಎಪ್ಪತ್ತರಿಂದ ಎಂಬತ್ತು ತೆಂಗಿನ ಗಿಡ ಇದಾವೆ.
ಹಾ
ಆರು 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 ವರ್ಷ ಆಯ್ತು ನಾನು ಹಚ್ಚಿ, ಆರು ಹೋಗಿ ಈಗ ಏಳನೇ ವರ್ಷಕ್ಕೆ ಬಿದ್ದಿದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಇದು ಮೂರೇ ವರ್ಷದ ಗಿಡ ಈ ರೀತಿ ಆಗಿದೆ, ಈ ಇಷ್ಟು ದಪ್ಪ ಆಗಿದೆ.
ಎಷ್ಟು ದಪ್ಪ ಆಗ್ಯದ ನೋಡ್ರಿ ಬಡ್ಡಿ.
ಇದ್ರಕ್ಕಿಂತ ಹೆಚ್ಚಿಗೆ ಸುಖ ನನಗೆ ಯಾವುದೂ ಇಲ್ಲ.
ಹೌದು ಹೌದು.
ಅಷ್ಟೊಂದು ನಾನು ಈ ಗೋಕೃಪ ಅಮೃತ್ಗೆ ಗೋವಿಗೆ ಇಷ್ಟು ಹತ್ತಿರ ಆಗಿದ್ದೀನಿ, ಕೇಳೇಬಾರ್ದು.
ಹಾ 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 ಹಾ
ಈ ರೀತಿಯಾಗಿ ನಾನು ಬಳಕೆ ಮಾಡ್ತಾ ಇದ್ದೀನಿ.
ಹಾ ಸರ್.
ಬಹಳಷ್ಟು ದೂರ ದೂರಿಂದ ಸುಮಾರು ಅರವತ್ತು, ಎಪ್ಪತ್ತು, ಎಂಬತ್ತು, ನೂರ ಹತ್ತು, ನೂರ ಮೂವತ್ತು ಕಿಲೋಮೀಟರ್ ತನ ರೈತರು ಬಂದ್ ಕೆಸಿಂದ ಇಲ್ಲಿ ಮಾಹಿತಿ ಪಡೆದುಕೊಂಡು ಹೋಗಿ ಇಲ್ಲಿಂದ ಕಲ್ಚರ್ ಕೊಟ್ಟೆ ಉಚಿತವಾಗಿ ಕೊಡ್ತೇವೆ ಸರ್ ನಾವು ಕಲ್ಚರ್.
ಕಲ್ಚರ್ ತಗೊಂಡ್ ಹೋಗ್ತಾರೆ. ಹಾ ಹಾ
ಕೊಟ್ಟಿ ಅವರಿಗೆ ಸಜೆಷನ್ ಮಾಡ್ಕೋತಾ ಅವರಿಗೆ ಎಲ್ಲ ಹೇಳ್ಕೋತ ಮಾಡಿದಾಗ ಬಹಳಷ್ಟು ಜನ ಉಪಯೋಗ ಪಡ್ಕೋತಾ ಇದ್ದಾರೆ.
ಹಾಂ ಹಾಂ ಹಾಂ
ಅದಕ್ಕೆ ನಾನು ಒಂದು ಕಿವಿ ಮಾತು ಹೇಳ್ತೀನಿ, ದೊಡ್ಡ ದೊಡ್ಡ ರೈತರು ಇರುವಂತವ್ರು, ದೊಡ್ಡ ಜಮೀನ್ದಾರ್ ಇರುವಂತವ್ರು, ತಾವೆಲ್ಲಾ ತಿಳಿದವ್ರು ಇರ್ತೀರಿ.
ಹಾಂ ಸರ್.
ಅದಕ್ಕ ತಾವು ಹೆಚ್ಚಿಗೆ ಇದಕ್ಕೆ ಮಹತ್ವ ಕೊಟ್ರೆ ನಮ್ಮಂತ ಯುವ ಪೀಳಿಗೆಗೆ ಮಾ ಆದರ್ಶರಾಗ್ತೀರಿ ಹಾಗೂ ನಮ್ಮ ಭೂಮಿ ತಾಯಿಯನ್ನು ಉಳಿಸ್ಕೋಬಹುದು.
ಉಳಿಸ್ಕೋಬಹುದು.
ನಮ್ಮ ಭೂಮಿ ತಾಯಿ ಸತ್ವವನ್ನು ಕಳ್ಕೊಂಡಿದ್ದಾಳೆ
ಮುಖ್ಯವಾಗಿ ನಾವು ಭೂ ಕೆಮಿಕಲ್ಗೆ ಖರ್ಚು ಮಾಡುವಂಥ ದುಡ್ಡನ್ನು ಉಳಿತಾಯ ಮಾಡ್ಬೋದು.
ಸರ್, ಸಂಪೂರ್ಣವಾಗಿ ಸರ್.
ಹಾಂ
ಈಗ ಲೇಬರ್ ಸಿಗ್ತಾ ಇಲ್ಲ ಸರ್.
ಹೌದು.
ಈಗ ಯಾರ್ ಹೊಲದ ಅವ್ರ ಹೊಲ ಮಾರ್ಬೇಕು ಒಂದು, ಮಾರಿ ಹೊಟ್ಟಿ ತುಂಬ್ಕೋಬೇಕು ಒಂದು, ಇಲ್ಲಕಂದ್ರೆ ಅವರೇ ಆಳಾಗಿ ದುಡಿಬೇಕು, ಅರಸನಾಗಿ ಉಣ್ಬೇಕು.
ಹಾಂ
ಆ ಮಟ್ಟಕ್ಕೆ ನಮ್ಮ ದೇಶದ ಪರಿಸ್ಥಿತಿ ಬಂದಿದೆ. ಅದರ ಸಲುವಾಗಿ ಹೇಳ್ತಾ ಇದ್ದೀನಿ, ಇದು ಯಾವ ಟೈಮಿಗೂ ಯೂಸ್ ಮಾಡ್ಬೋದು. ತೆಳಗ್ ತೇವಾಂಶ ಇರ್ಬೇಕು ಸರ್ ಕಡ್ಡಾಯವಾಗಿ.
ಹೌದು, ಭೂಮಿ ತೇವಾಂಶ.
ಭೂಮಿ ಗಿಡ ಆಗ್ಲಿ ಯಾವುದೇ ಬೆಳೆಗಳಾಗ್ಲಿ ತೇವಾಂಶ ಇರ್ಬೇಕು ಸರ್.
ಹಾಂ
ತೇವಾಂಶ ಇತ್ತಂದ್ರೆ ಇದ್ರ ರಿಸಲ್ಟ್ ನಿಮಗ್ ಮೂರ್ ದಿನದಾಗ, ಮೂರ್ ಕೇವಲ ಮೂರೇ ದಿನದಾಗ ಇದಕ್ ಸಿಗ್ತದ.
ಹ್ಞೂ
ಇನ್ನೊಂದು, ನಾನು ಇದನ್ನ ಎಕ್ಸ್ಟೆನ್ಷನ್ ಮಾಡುವಂತ ಸಂದರ್ಭದಲ್ಲಿ ನಿಮಗೆ ಅಲ್ಲೊಂದು ನಾನು ನನ್ನ ಪ್ಲಾಂಟಿಗೆ ಹೋಯ್ತೀನಿ.
ಹಾಂ ರೀ
ಇನ್ನು ಇದೇ ತೋಟದಲ್ಲಿ ಕೆಳಗೆ ಒಂದು ನೂರು ನೂರ ಐದು ಗಿಡ ಹಚ್ಚಿದ್ದೀನಿ ಸರ್.
ಹಾಂ
ಅದು ಸ್ಪೆಷಲಿ ಅದು ಗೋಕೃಪಾಮೃತ ಮೇಲೆ ಅವಲಂಬಿತ ಆಗಿರ್ತಕ್ಕಂಥ ಗಿಡಗಳು.
ಹಾಂ
ಅದು ಅಲ್ಲಿ ಅಲ್ಲಿ ಹೋಗಿ ಕೆಸಿಂದ ನಾವು ಸ್ವಲ್ಪ ವಿಡಿಯೋ ಮಾಡಿ ನಮ್ಮ ರೈತ ಬಾಂಧವರಿಗೆ ತೋರ್ಸ ತೋರ್ಸೋಣ ಸರ್.
ಓಕೆ. ನೋಡಿದ್ರಲ್ಲ ರೈತ ಬಾಂಧವರೇ, ವಿಶೇಷವಾಗಿ ಗೋಕೃಪಾಮೃತನ ಬಳಕೆ ಮಾಡಿ ತೋಟನ ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಸುಮಾರು ದಿನಗಳಿಂದ ಆ, ಇದರನ್ನ ಬಳಕೆ ಮಾಡಿ ಇದರ ಅನುಭವವನ್ನು ಪಡೆದಿದ್ದಾರೆ. ಇವತ್ತು ನಮಗೆ ಗೋಕೃಪಾಮೃತದ ಬಗ್ಗೆ ವಿಶೇಷ ಮಾಹಿತಿಯನ್ನು ನೀಡಿದರು. ಆ, ಸಂತೋಷ್ ಚೌಹಾಣ್ ಸರ್ ಅವರಿಗೆ ತುಂಬ ಹೃದಯದಿಂದ ಧನ್ಯವಾದಗಳನ್ನು ತಿಳಿಸುತ್ತಾ, ಸರ್ ಅವ್ರ ನಂಬರನ್ನು ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಆ, ಗುಲ್ಬರ್ಗದ ಅಕ್ಕಪಕ್ಕ ಇರುವವರು ಗೋಕೃಪಾಮೃತ ಕಲ್ಚರ್ ಬೇಕಾದರೆ ಇವ್ರನ್ನ ಇವ್ರ ತೋಟಕ್ಕೆ ಬಂದು ತೆಗೆದುಕೊಂಡು ಹೋಗ್ಬೋದು. ಮತ್ತು ಬೇರೆ ಜಿಲ್ಲೆಯವರು ಗೋಕೃಪಾಮೃತ ಬೇಕಾದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ಗಳನ್ನು ಹಾಕಿರ್ತೀನಿ, ಅವರಿಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮ್ಮ ಜಿಲ್ಲೆಯಲ್ಲಿ ಯಾರ ಹತ್ರ ಸಿಗುತ್ತೆ ತಿಳಿಸ್ತಾರೆ, ಅವ್ರ ಹತ್ರ ತಗೊಂಡು ಇದ್ರ ಬಳಕೆ ಮಾಡ್ಬೋದು. ಆ, ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇಂಥ ಯುವ ರೈತರೆಲ್ಲರಿಗೂ ಇದ್ರ ಮಾಹಿತಿ ಸಿಗಲಿ, ಇದ್ರ ಬಳಕೆ ಮಾಡಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.
ನಮಸ್ಕಾರ ಸರ್.